ಸರಿ ಈಗ ಮೈಸೂರಿನಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ ಬ್ಯಾಕ್ ಟು ಬ್ಯಾಕ್ ರೈತರು ಅದಕ್ಕೆ ಏನಾಗಿದೆ ಅಂತಂದ್ರೆ ನಿಜ ಹೇಳಬೇಕು ಅಂತಂದ್ರೆ ಫಾರೆಸ್ಟ್ನಲ್ಲಿ ಜನಗಳು ಜಾಸ್ತಿ ಓಡಾಡಕ್ಕೆ ಶುರು ಮಾಡಿಬಿಟ್ಟಿದಾವೆ ರಿಸ್ಟ್ಗಳೆಲ್ಲ ಆಗ್ಬಿಟ್ಟಿದಾವೆ ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾ ಇದೆ ಸೊ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೇ ಇರತಕ್ಕಂಥದ್ದು ಮೂರನೇದು ಈ ಚಿರತೆಗಳು ಹಾವಳಿ ಹೊರಗಡೆ ಫಾರೆಸ್ಟ್ ಹೊರಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು ಕಾಡಂದಿಗಳು ಜಿಂಕೆಗಳು ಇವೆಲ್ಲ ಬರ್ತವೆ

ಅದೊಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ ಅದೊಂದು ಕಾರಣ ಸಪಾರಿಗಳು ಸಪಾರಿಗಳು ಜಾಸ್ತಿ ಆಗ್ತಾ ಇದೆ ತಾವು ಹೇಳಿದ್ರೆ ನಾಲ್ಕ್ ನಾಲ್ಕು ಟ್ರಿಪ್ ಮಾಡ್ತಾ ಇದ್ರೆ ಬೆಳಗ್ಗೆಯಿಂದ ಸಂಜೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ವಿ